ನಮಸ್ಕಾರ ಸ್ನೇಹಿತರೆ, ಅಮೇಝಿಂಗ್ ಫ್ಯಾಕ್ಟ್ಸ್ ಆಫ್ ವರ್ಲ್ಡ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ಪ್ರವಾಸಿಸಲು ಹೋಗುವ ದೇಶ ಆಫ್ರಿಕಾದ ಹಾರ್ನ್ ಎಂದು ಕರೆಯಲ್ಪಡುವ ಒಂದು ಪ್ರದೇಶದಲ್ಲಿರುವಂತಹ ದೇಶ. ಇದು ಬಬ್ ಎಲ್ ಮಂಡಬ್ ಜಲಸಂಧಿಯ ದ್ವಾರಪಾಲಕನಂತೆ ನಿಂತಿದೆ. ಈ ಜಲಸಂಧಿ ಕೆಂಪು ಸಮುದ್ರವನ್ನು ಮತ್ತು ಅರಬ್ಬಿ ಸಮುದ್ರದೊಂದಿಗೆ ಸೇರಿಸುತ್ತದೆ. ಇದು ವಿಶ್ವದ ಅತ್ಯಂತ ಬಿಸಿ ಜಲಮಾರ್ಗಗಳಲ್ಲಿ ಒಂದಾಗಿದೆ. ಜಗತ್ತಿನ ಮೂವತ್ತು ಪರ್ಸೆಂಟ್ ಸರಕು ಸಾಗಾಣಿಕೆ ಇದರ ಮೂಲಕವೇ ಆಗುತ್ತದೆ. ಈ ಜಲಸಂಧಿಯನ್ನು ಹೊಂದಿದ ದೇಶವೇ ಜಿಬೂಟಿ. ಜಿಬೂಟಿ ಸುಮಾರು ಇಪ್ಪತ್ತ್ಮೂರು ಸಾವಿರ ಚದರ ಕಿಲೋಮೀಟರ್ ವಿಸ್ತೀರ್ಣದ ಈ ದೇಶ ನಮ್ಮ ಕರ್ನಾಟಕ ರಾಜ್ಯಕ್ಕಿಂತಲೂ ಸುಮಾರು ಐದು ಪಟ್ಟು ಚಿಕ್ಕದಾಗಿದೆ. ಆದರೆ ಗಾತ್ರಕ್ಕಿಂತ ದೊಡ್ಡದಾದ ಅದ್ಭುತ ರಹಸ್ಯಗಳನ್ನು ಈ ದೇಶ ಹೊಂದಿದೆ. ಬನ್ನಿ ಹಾಗಾದರೆ ಈ ದೇಶದ ಹತ್ತು ಅದ್ಭುತಗಳನ್ನು ತಿಳಿದುಕೊಳ್ಳೋಣ. ಫ್ಯಾಕ್ಟ್ ನಂಬರ್ ಹತ್ತು, ಭೂಮಿಯೊಳಗಿನ ಹೃದಯ ಸ್ಪಂದನೆ. ಜಿಬೂಟಿಯು ಅಫಾರ್ ಟ್ರಯಾಂಗಲ್ನ ಭಾಗ. ಇದು ಭೂಮಿಯ ಮೇಲಿನ ಕೆಲವೇ ಕಡೆಗಳಲ್ಲಿ ಭೂಮಿಯ ಹೊರಕವಚ ಹಾಳಾಗುತ್ತಿದೆ. ಭೂಮಿಯ ಒಳಗಿನ ಮ್ಯಾಗ್ಮಾ ಇಲ್ಲಿ ಬಹಳ ಹತ್ತಿರದಲ್ಲಿದೆ. ಭೂ ವಿಜ್ಞಾನಿಗಳಿಗೆ ಇದೊಂದು ಜೀವಂತ ಪ್ರಯೋಗಾಲಯ. ಮುಂದಿನ ಕೆಲವು ಲಕ್ಷ ವರ್ಷಗಳಲ್ಲಿ ಇಲ್ಲಿ ಹೊಸ ಸಾಗರ ಉದ್ಭವಿಸಬಹುದೆಂದು ವಿಜ್ಞಾನಿಗಳು ನಂಬುತ್ತಾರೆ. ಫ್ಯಾಕ್ಟ್ ನಂಬರ್ ಒಂಬತ್ತು, ಆಫ್ರಿಕಾದ ನೀರ್ಕೊಳ. ಇಡೀ ಆಫ್ರಿಕಾ ಖಂಡದಲ್ಲಿ ಅತ್ಯಂತ ಉಪ್ಪಿನ ನೀರಿನ ಸರೋವರ ಜಿಬೂಟಿಯಲ್ಲಿದೆ. ಅದುವೇ ಲೇಕ್ ಅಸಲ್ಸ್. ಸಮುದ್ರಕ್ಕಿಂತಲೂ ಹತ್ತು ಪಟ್ಟು ಹೆಚ್ಚು ಉಪ್ಪಿನ ಪ್ರಮಾಣ ಇಲ್ಲಿದೆ. ಈ ಸರೋವರವು ಮತ್ತು ಅದರ ಸುತ್ತಮುತ್ತಲಿನ ಪ್ರದೇಶವು ಭೂಮಿಯ ಮೇಲಿನ ಅತ್ಯಂತ ಬಿಸಿ ಸ್ಥಳಗಳಲ್ಲಿ ಒಂದಾಗಿದೆ. ಇಲ್ಲಿ ಉಪ್ಪನ್ನು ಇನ್ನೂ ಹಳೆಯ ರೀತಿಯಲ್ಲೇ ಕೊಯ್ದು ಸಂಗ್ರಹಿಸಿಡಲಾಗುತ್ತದೆ. ಫ್ಯಾಕ್ಟ್ ನಂಬರ್ ಎಂಟು, ಮೂರು ಸಾಗರಗಳನ್ನು ನೋಡುವ ಏಕೈಕ ಪರ್ವತ. ಜಿಬೂಟಿಯಲ್ಲಿ ಮೌಂಟ್ ಮೌಸಾ ಅಲಿ ಎಂಬ ಪರ್ವತವಿದೆ. ಇದು ದೇಶದ ಅತ್ಯುನ್ನತ ಶಿಖರ. ಅಷ್ಟೇ ಅಲ್ಲ, ಈ ಒಂದೇ ಶಿಖರದ ಮೇಲೆ ನಿಂತರೆ ನೀವು ಮೂರು ದೊಡ್ಡ ನೀರಿನ ಪ್ರದೇಶಗಳನ್ನು ನೋಡಬಹುದು. ಅವುಗಳು ಕೆಂಪು ಸಮುದ್ರ, ಅರಬ್ಬಿ ಸಮುದ್ರ ಮತ್ತು ಇಂಡಿಯನ್ ಸಾಗರ. ವಿಶ್ವದಲ್ಲಿ ಇದೇ ಒಂದೇ ಜಾಗ ಇದು ಸಾಧ್ಯವಾಗಲ್ಲದು. ಫ್ಯಾಕ್ಟ್ ನಂಬರ್ ಏಳು, ವಿಶ್ವದ ಸೇನಾ ತಾಣ. ಈ ಚಿಕ್ಕ ದೇಶದಲ್ಲಿ ವಿಶ್ವದ ಮಹಾಶಕ್ತಿಗಳ ಮಿಲಿಟರಿ ಬೇಸ್ಗಳಿವೆ. ಅಮೆರಿಕ, ಫ್ರಾನ್ಸ್, ಚೀನಾ, ಜಪಾನ್ ಮತ್ತು ಮುಂತಾದ ಇತರೆ ದೇಶಗಳು ತಮ್ಮ ಮಿಲಿಟರಿ ಬೇಸ್ಗಳನ್ನು ಇಲ್ಲಿ ನಿರ್ಮಿಸಿವೆ.
ಏಕೆಂದರೆ ಇದಕ್ಕೆಲ್ಲ ಕಾರಣ ಬಬ್ ಎಲ್ ಮಂಡೆಬ್ ಜಲಸಂಧಿ. ವ್ಯಾಪಾರ ಮಾರ್ಗದ ಸುರಕ್ಷತೆ ಮತ್ತು ಪ್ರಾಂತೀಯ ಸ್ಥಿರತೆಗಾಗಿ ಇದು ಒಂದು ಸ್ಟ್ರಾಟಜಿಕಲ್ ಸ್ಥಳವಾಗಿದೆ. ಒಂದೇ ಜಾಗದಲ್ಲಿ ಹಲವಾರು ದೇಶಗಳ ಮಿಲಿಟರಿ ಬೇಸ್ಗಳು ಇರುವುದು ಇಡೀ ವಿಶ್ವದಲ್ಲಿ ಇದು ಅಪರೂಪವಾಗಿದೆ. ಫ್ಯಾಕ್ಟ್ ನಂಬರ್ ಆರು, ಸಾಗರಕ್ಕೆ ಜೀವ ನೀಡುವ ಹಸಿರು ಶ್ವಾಸಕೋಶ. ಭೂಮಿಯ ಮೇಲೆ ಮರುಭೂಮಿ, ಆದರೆ ನೀರಿನ ಒಳಗೆ ಜೈವಿಕ ವೈವಿಧ್ಯದ ಸಂಪತ್ತು. ಜಿಬೂಟಿಯ ಕರಾವಳಿಯಲ್ಲಿ ವಿಶ್ವದ ಅತಿದೊಡ್ಡ ಸೀಗ್ರಾಸ್ ಹುಲ್ಲುಗಾವಲನ್ನು ಹೊಂದಿದೆ. ಇವು ನೀರಿನ ಅರಣ್ಯಗಳಂತೆ ಅಗಾಧ ಪ್ರಮಾಣದ ಇಂಗಾಲವನ್ನು ಸಂಗ್ರಹಿಸುತ್ತವೆ ಮತ್ತು ಸಮುದ್ರ ಜೀವಿಗಳಿಗೆ ಆಶ್ರಯ ತಾಣವಾಗಿದೆ. ಫ್ಯಾಕ್ಟ್ ನಂಬರ್ ಐದು, ಎಲ್ಲಿಂದ ಬಂದವು ಈ ಲವಣದ ಶಿಲೆಗಳು? ಲಕ್ ಅಬೆ ಪ್ರದೇಶದಲ್ಲಿ ವಿಚಿತ್ರವಾದ ಸುಮಾರು ಐದು ಮೀಟರ್ ಎತ್ತರದ ಉಪ್ಪಿನ ಶಿಲೆಗಳ ಸ್ತಂಭಗಳು ನಿಂತಿವೆ. ಇವು ಸುಮಾರು ಹತ್ತು ಸಾವಿರ ವರ್ಷಗಳ ಹಳೆಯದಾಗಿವೆ. ಪ್ರಾಚೀನ ಕಾಲದ ಸಮುದ್ರ ಇಲ್ಲಿ ಬತ್ತಿ ಹೋಗಿ ಈ ಅದ್ಭುತ ರಚನೆಗಳು ಬಿಟ್ಟು ಹೋಗಿದೆ ಎಂದು ನಂಬಿಕೆ. ಇವುಗಳ ಮೇಲೆ ಸೈಕ್ಲೋಪ್ಸ್ ಕಣ್ಣುಗಳಂತಿರುವ ರಂಧ್ರಗಳಿವೆ. ಇವು ನೈಸರ್ಗಿಕ ವಾತಾಯನ. ಫ್ಯಾಕ್ಟ್ ನಂಬರ್ ನಾಲ್ಕು, ಮರೆಯಾಗಿರುವ ಸಮುದ್ರದ ಕಾರ್ಗೋ ಶಿಪ್. ಇದು ನಿಜವಾದ ರಹಸ್ಯ. ಜಿಬೂಟಿಯ ಮರುಭೂಮಿಯಲ್ಲಿ ಒಂದು ದೊಡ್ಡ ಸಮುದ್ರದ ಕಾರ್ಗೋ ಶಿಪ್ ಭೂಮಿಯ ಮೇಲೆ ಬಿದ್ದಿದೆ. ಹೇಗಪ್ಪ ಅಂದರೆ, ಎರಡು ಸಾವಿರದ ಹತ್ತರಲ್ಲಿ ಜರುಗಿದ ಚಂಡಮಾರುತದಲ್ಲಿ ಸಿಕ್ಕಿ ಹಾಕಿಕೊಂಡ ಈ ಹಡಗು ಕರಾವಳಿಯಿಂದ ಎರಡು ಕಿಲೋಮೀಟರ್ ದೂರದ ಭೂಮಿಯ ಮೇಲೆ ಅಂಟಿಕೊಂಡಿದೆ. ಇಂದಿಗೂ ಇದು ಇಲ್ಲಿಯೇ ಮರೆಯಾಗಿ ನಿಂತಿದೆ. ಫ್ಯಾಕ್ಟ್ ನಂಬರ್ ಮೂರು, ಏಷ್ಯಾದ ಮತ್ತು ಆಫ್ರಿಕಾದ ಸೇರುವ ಭೂಸೇತುವೆ. ಜಿಬೂಟಿಯು ಏಷ್ಯಾ ಮತ್ತು ಆಫ್ರಿಕಾವನ್ನು ಸೇರಿಸುವ ಆಧುನಿಕ ರೈಲು ಮಾರ್ಗದ ದ್ವಾರ. ಚೀನಾ ನಿರ್ಮಿಸಿದ ಈ ರೈಲು ಮಾರ್ಗವು ಸಮುದ್ರ ತೀರದ ಜಿಬೂಟಿ ಬಂದರನ್ನು ಭೂ ಆವೃತ ಇಥಿಯೋಪಿಯಾಗೆ ಸೇರಿಸುತ್ತದೆ. ಇಡೀ ಪೂರ್ವ ಆಫ್ರಿಕಾದ ವ್ಯಾಪಾರದ ಜೀವನಾಡಿ ಇದಾಗಿದೆ. ಫ್ಯಾಕ್ಟ್ ನಂಬರ್ ಎರಡು, ಜೀವಂತ ಪಳೆಯುಳಿಕೆ ಸಮುದ್ರ ಜೀವಿಗಳ ಸಮೃದ್ಧಿ. ಜಿಬೂಟಿಯ ನೀರು ಜಾಗತಿಕವಾಗಿ ಮಹತ್ವದ ಸಾಗರ ಜೀವಿ ವಲಯವಾಗಿದೆ. ವಿಶ್ವದ ಅತಿದೊಡ್ಡ ಮೀನಾದ ವೇಲ್ ಶಾರ್ಕ್, ಮೊಸಳೆ ಚೇಳು, ಡಾಲ್ಫಿನ್ಗಳು, ಸುಮಾರು ಎರಡು ನೂರಕ್ಕಿಂತ ಹೆಚ್ಚು ಪ್ರಭೇದದ ಮೀನುಗಳು ಇಲ್ಲಿ ವಾಸಿಸುತ್ತವೆ. ಡೈವಿಂಗ್ ಮಾಡುವವರಿಗೆ ಇದು ಸ್ವರ್ಗವಾಗಿದೆ. ಫ್ಯಾಕ್ಟ್ ನಂಬರ್ ಒಂದು, ನೆರೆಹೊರೆಯ ಜಲಪಾತವನ್ನು ಆರ್ಥಿಕವಾಗಿ ಉಪಯೋಗಿಸಿಕೊಳ್ಳುವುದು. ಜಿಬೂಟಿಯು ಅದರ ನೆರೆಯ ದೇಶವಾದ ಎಥಿಯೋಪಿಯಾದ ಜಲಪಾತವನ್ನು ತನ್ನ ಆರ್ಥಿಕ ಶಕ್ತಿಯಾಗಿ ಮಾರ್ಪಡಿಸಿಕೊಂಡಿದೆ. ಇಥಿಯೋಪಿಯಾ ಭೂ ಆವೃತ ದೇಶ. ಅದರ ಎಲ್ಲ ಸಮುದ್ರ ಆಮದು ರಫ್ತು ಸರಕು ಸಾಗಾಣಿಕೆಗೆ ಸಮುದ್ರದ ಪ್ರವೇಶ ದ್ವಾರ ಬೇಕು. ಆ ದ್ವಾರವೇ ಜಿಬೂಟಿ. ಜಿಬೂಟಿಯ ಆಧುನಿಕ ಬಂದರುಗಳು ಮತ್ತು ರೈಲು ಮಾರ್ಗ ಇಥಿಯೋಪಿಯಾದ ಆರ್ಥಿಕ ಜೀವನಾಡಿ. ಇದರಿಂದ ಜಿಬೂಟಿಗೆ ಭಾರೀ ಆದಾಯ ಮತ್ತು ಜಾಗತಿಕ ಮಹತ್ವ ಸಿಕ್ಕಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟು ಸಣ್ಣ ದೇಶವು ವಿಶ್ವದ ಭೂವಿಜ್ಞಾನ, ರಾಜಕೀಯ, ಆರ್ಥಿಕತೆ, ಪರಿಸರ ವ್ಯವಸ್ಥೆಯಲ್ಲಿ ಇಷ್ಟು ದೊಡ್ಡ ಪಾತ್ರ ವಹಿಸಿದೆ. ಜಿಬೂಟಿ ಇದು ಭೂಮಿ ಒಡೆದು ಹೊಸ ಸಾಗರ ಉದ್ಭವಿಸುವ ಪ್ರಯೋಗ ಭೂಮಿ, ವಿಶ್ವ ವ್ಯಾಪಾರದ ಹೃದಯ ಸ್ಥಳ ಮತ್ತು ಸಾಗರ ಜೀವಿಗಳ ಸಂಪತ್ತಿನ ನೆಲೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ದೇಶದ ಬಗ್ಗೆ ಹತ್ತು ಅದ್ಭುತಗಳನ್ನು ತಿಳಿದುಕೊಳ್ಳೋಣ. ನಮಸ್ಕಾರ.